मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ ಮತ್ತು ನ್ಯೂಸ್ ಅಪ್ಡೇಟ್, ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಈ ಸರ್ಕಾರ ಅಂದ್ರೆ ಮೋದಿ ಸರ್ಕಾರ ಒಂದು ಕಳ್ಳ ಸರ್ಕಾರ ಮತ್ತು ಇದೆಲ್ಲ ಕೆಲಸ ಮಾಡೋದು ಮಧ್ಯರಾತ್ರಿ. ಮಧ್ಯರಾತ್ರಿ ಯಾರು ಕೆಲಸ ಮಾಡ್ತಾರೆ ಗೊತ್ತಲ್ಲ ನಿಮ್ಗೆ? ಕಳ್ಳರು. ಈ ಕಳ್ಳ ಸರ್ಕಾರ ಏನ್ ಮಾಡಿದೆ, ನಿನ್ನೆ ಅಂದ್ರೆ ರಾತ್ರಿ ಒಂದು ಒಂದೂವರೆ ಗಂಟೆ ಸಮಯದಲ್ಲಿ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡಿದೆ. ಮುಖ್ಯ ಚುನಾವಣಾ ಆಯುಕ್ತರು ಜ್ಞಾನೇಶ್ ಕುಮಾರ್ ಅನ್ನೋರನ್ನ ಆಯ್ಕೆ ಮಾಡಿದೆ. ಜ್ಞಾನೇಶ್ ಕುಮಾರ್ ಯಾರು ಇವರು? ಜ್ಞಾನೇಶ್ ಕುಮಾರ್ ರಾಮ ಮಂದಿರ ನಿರ್ಮಾಣ, ತ್ರಿವಳಿ ತಲಾಕ್ ಮತ್ತು ವರ್ಷಾನುಗಟ್ಲೆ ಈ ಇಂಟರ್ನೆಟ್ ತೆಗೆದಾಕಿ ಇಂಟರ್ನೆಟ್ ಇಲ್ಲದೆ ಅಲ್ಲಿಯ ಜನ ಮತ್ತು ಇಡೀ ಜನರು ವರ್ಲ್ಡ್ಗೆ ಸಂಪರ್ಕ ಸಿಗದೆ ಇರೋ ಹಾಗೆ ಮಾಡಿ ಅಲ್ಲಿ ಅತ್ಯಂತ ಯಶಸ್ವಿಯಾಗಿ ಬಿಜೆಪಿನ ಪ್ರತಿಷ್ಠಾಪನೆ ಮಾಡಿದಂತಹ, ಎಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಿದಂತಹ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇಡೀ ಆಡಳಿತವನ್ನು ನೋಡಿಕೊಂಡಂತಹ I A S ಅಧಿಕಾರಿ ಜ್ಞಾನೇಶ್ ಕುಮಾರ್. ಇವು ಯಾರು ಅಂತಂದ್ರೆ ಇವ್ರು ಯಾರು ಅಂತಂದ್ರೆ ಇವರು ಅಮಿತ್ ಶಾ ಅವರ ಬಲಗೈ ಬಂಟ. ಬಲಗೈ ಬಂಟ ಅಂತ ಯಾಕೆ ಕರಿಬೇಕಂದ್ರೆ ಎಲ್ಲೆಲ್ಲಿ ಅಮಿತ್ ಶಾ ಇರ್ತಾರೋ ಅಲ್ಲಿ ಈ ಜ್ಞಾನೇಶ್ ಕುಮಾರ್ ಇರ್ಬೇಕು. ಸೊ ಈ ಜ್ಞಾನೇಶ್ ಕುಮಾರ್ ಜೊತೆಗೆ ಹರಿಯಾಣದ ಹರಿಯಾಣದ ಚೀಫ್ ಸೆಕ್ರೆಟರಿ, ಹರಿಯಾಣದ ಚೀಫ್ ಸೆಕ್ರೆಟರಿ ವಿವೇಕ್ ಜೋಶಿ ಅವರನ್ನು ಕೂಡ ಎಲೆಕ್ಷನ್ ಕಮಿಷನರ್ ಆಗಿ ಮಾಡಲಾಗಿದೆ. ಕಾಂಗ್ರೆಸ್ ಇದು ಇದಕ್ಕೆ ವಿರೋಧ ಸಮ ವಿರೋಧ ಮಾಡಿದೆ ಮೀಟಿನ. ಅಂದ್ರೆ ಯಾಕೆ ವಿರೋಧ ಮಾಡಿದೆ ಅಂದ್ರೆ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರು, ಅವರು ತಮ್ಮ ಒಂದು ವಿರೋಧ ಪತ್ರವನ್ನು ದಾಖಲಿಸ್ಕೊಂಡಿದ್ದಾರೆ. ಏನು ವಿರೋಧ ಅಂತಂದ್ರೆ, ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸ್ತಾ ಇದೆ, ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸ್ತಾ ಇದೆ, ನಾಳೆ ವಿಚಾರಣೆ ಇದೆ. ಆ ವಿಚಾರಣೆ ಆದ್ಮೇಲೆ ನೀವು ನೇಮಕಾತಿ ಮಾಡಿ ಅಂತ, ಆ ನೇಮಕಾತಿ ಮಾಡಿ ಅಂತ ಹೇಳಿ ಬಂದರೂ ಕೂಡ ರಾತ್ರಿ ಒಂದೂವರೆ ಗಂಟೆಗೆ ಇವರು ನೇಮಕಾತಿ ಆದೇಶ ಹೊರಡಿಸ್ತಾರೆ. ಯಾಕೆ ಮಧ್ಯರಾತ್ರಿ ಮಾಡಿಸ್ತಾರೆ ಸರ್? ಈ ಈ ನಾನು ಇತ್ತೀಚೆಗೆ ನಾನು ಈಗ ಸ್ವಲ್ಪ ಹೊತ್ತಲ್ಲಿ ಈ ಕಾರ್ಯಕ್ರಮ ಮಾಡೋಕ್ ಮುಂಚೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರ ಜೊತೆ ಮಾತನಾಡ್ತಾ ಇದ್ದೆ, ಕೃಷ್ಣ ಪ್ರಸಾದ್ ಅಂತೇಳಿ ಹಿರಿಯರು. ಅವ್ರು ಹೇಳ್ತಾರೆ, ಈ ಸರ್ಕಾರಕ್ಕೆ ಯಾವ ನಿಯಮವೂ ಬೇಕಾಗಿಲ್ಲ, ಸಂವಿಧಾನ ಬೇಕಾಗಿಲ್ಲ, ಇವರು ಯಾವ ನಿಯಮಗಳನ್ನು ಪಾಲಿಸದೆ ಎಲ್ಲವನ್ನ ಮೀರಿ, ಸಂವಿಧಾನವನ್ನ ಮೀರಿ ಈ ದೇಶದ ಸಂವಿಧಾನವನ್ನ ನಾಶ ಮಾಡೋದೇ ಇವ್ರ ಉದ್ದೇಶ, ಅದಕ್ಕಾಗಿ ಬಂದು ಕೂತಿದ್ದಾರೆ ಅಂತ ಹೇಳ್ತಾ ಇದ್ರು ಹಿರಿಯರು. ನಾನೇನ್ ಮಾಡ್ಲಿ, ನನ್ಗೆ ಹೋರಾಟ ಮಾಡಕ್ಕಾಗಲ್ಲ ಅಂತ ಹೇಳಿ. ಸೊ ಇವತ್ತು ಆ ಒಂದು ಅವರ ಒಂದು ನಿರಾಶದಾಯಕ ಮಾತುಗಳನ್ನ ಹೇಳ್ತಾ ನಾನೀಗ ಈ ಈ ಕಾರ್ಯಕ್ರಮನ ಶುರು ಮಾಡ್ಬೇಕಾಗಿದೆ. ಏನ್ ಕಾರಣ ಏನು ಅಂತಂದ್ರೆ, ಜ್ಞಾನೇಶ್ ಕುಮಾರ್ ಅವರನ್ನ ಅಪಾಯಿಂಟ್ ಮಾಡಿದ ತಕ್ಷಣ ಏನು ಈ ದೇಶದಲ್ಲಿ ಸರ್ವಾಧಿಕಾರ ಪ್ರತಿಷ್ಠಾಪನೆ ಮಾಡ್ಬಿಡ್ತಾರ ಅಂತ ಹೇಳಿ ಅನ್ಸುತ್ತೆ. ಆದ್ರೆ ಖಂಡಿತ ಅವರು ಸರ್ವಾಧಿಕಾರವನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವರನ್ನ ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಆದೇಶವನ್ನ ಕೊಟ್ಟಿದೆ. ಹಿಂದೆ ಹೇಳಿತ್ತು, ಇದು ಲೈಟ್ನಿಂಗ್ ಸ್ಪೀಡ್ ಅಂದ್ರೆ ಏನ್ ಮಿಂಚಿನ ವೇಗದಲ್ಲಿ ನೇಮಕ ಮಾಡ್ತಾ ಇದೀರಲ್ಲ, ಯಾಕೆ ಇಷ್ಟೊಂದು ಆತ್ರ ಅಂತ ಹೇಳಿ. ಇಲ್ಲೂ ಕೂಡ ನಾವು ಕೇಳ್ಬೇಕಾಗಿರೋದು ಅದನ್ನೇ, ಯಾಕೆ ಇಷ್ಟ ಆತ್ರ, ಯಾಕೆ ತರಾತುರಿಯಲ್ಲಿ ನೇಮಕ ಮಾಡ್ತಾ ಇದ್ದೀರಾ, ಅದು ಮಧ್ಯರಾತ್ರಿ ಆದೇಶ ಮಾಡ್ತಾ ಇದ್ದೀರಾ? ನಾನು ಹಾಗೆ ಇದನ್ನ ಸುದ್ದಿ ನೋಡ್ತಾ ಟ್ವೀಟ್ ಮಾ ಅವುಗಳ ರಾಹುಲ್ ಗಾಂಧಿಯವರ ಟ್ವೀಟ್ ಮತ್ತು ಗೌರ್ಮೆಂಟ್ ಟ್ವೀಟ್ಗಳು ನೋಡ್ತಾ ಹೋದ್ರೆ, ಈ ದೇಶದ ಪ್ರಜ್ಞಾವಂತರು, ಈ ದೇಶದ ವಿದ್ಯಾವಂತರು, ಈ ದೇಶದ ತಿಳ್ಕೊ ತಿಳಿದವರು ಮತ್ತು ಪತ್ರಕರ್ತರು ಎಲ್ಲರೂ ಕೂಡ ಮೋದಿ ಸರ್ಕಾರದ ಈ ಕಳ್ಳಾಟವನ್ನ ಬೆಂಬಲಿಸ್ತಾ ಇದ್ದಾರೆ. ಅಂದ್ರೆ ನೀವು ಅಷ್ಟು ಪ್ರಾಮಾಣಿಕರಾಗಿದ್ರೆ, yes, wait till the court order. ಯಾವುದೇ ಪ್ರಸ ಏನಾದ್ರೂ ನಾವು ವಿಷಯ ಬಂದಾಗ, ಸರ್ಕಾರ ಜೊತೆ ಯಾವ್ದಾದ್ರು ವಿಷಯ ಬಂದಾಗ, ವೈಯಕ್ತಿಕ ವಿಷಯ ಬಂದಾಗ, ಯಾವ್ದಾದ್ರು ವಿಷಯ ಕೋರ್ಟ್ ಅಲ್ಲಿ ಇದ್ರೆ ಆ ವಿಷಯನ ಕೋರ್ಟ್ ತೀರ್ಮಾನವರೆಗೂ ತಡೆ ಇರಿ, ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಸೊ ಆದ್ರೂ ಕೂಡ ಇವರು ಚುನಾವಣಾ ಆಯುಕ್ತರನ್ನ, ಮುಖ್ಯ ಚುನಾವಣಾ ಆಯುಕ್ತರ ಮತ್ತು ಆಯುಕ್ತರನ್ನ ಹೇಗೆ ನೇಮಕ ಮಾಡ್ತಾರೆ? ಅದು ಕಾನೂನಿನ ಪ್ರಕಾರವೇ, ನಾವು ಸಂಸತ್ತಿನಲ್ಲಿ ಕಾನೂನು ಮಾಡಿದ ಪ್ರಕಾರವೇ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಮತ್ತು ಈ ಬಿಜೆಪಿಯನ್ನು ಬೆಂಬಲಿಸ್ತಕ್ಕಂಥ ಪತ್ರಕರ್ತರು ಪತ್ರಕರ್ತರು ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ಅಸಹ್ಯ ಆಗ್ಬೇಕು, ಅಷ್ಟರ ಮಟ್ಟಿಗೆ ಅವರು ಬಿಜೆಪಿಯ ಬಾಲ ಹಿಡಿತಾ ಇರ್ತಾರೆ, ಬಾಲಂಗೋಚಿಗಳಾಗಿದ್ದಾರೆ, ಗುಲಾಮರು ಅಂತ ಹೇಳ್ಬೋದು. ಈ ಗುಲಾಮರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈ ಗುಲಾಮರು ಏನನ್ನ ಪೆಡ್ಲ್ ಮಾಡ್ತಾರೆ ಅಂತಂದ್ರೆ, ಕಾಂಗ್ರೆಸ್ ಯಾವತ್ತಾರು ಕರೆದಿತ್ತಾ, ಕಾಂಗ್ರೆಸ್ ಯಾವತ್ತಾರು ಕರೆದಿತ್ತಾ ಯಾರನ್ನು ನೇಮಕ ಮಾಡ್ಬೇಕಾರೆ, ಸೋನಿಯಾ ಗಾಂಧಿ ನೇಮಕ ಮಾಡಿದ್ರು ಇಂಥವ್ರನ್ನ ಅಂತ ಹೇಳಿ. ಅಂದ್ರೆ ಹಿಂದೆ ಯಾರೋ ತಪ್ಪು ಮಾಡಿದ್ರು, ಯಾರೋ ಹೊಲಸನ್ ತಿಂದಿದ್ರು, ನಾವು ಹೊಲಸು ತಿಂತೀವಿ, ಯಾಕೆ ಯಾಕೆ ನೀವು ನಮಗೆ ಕೇಳ್ತೀರಾ? ಮತ್ತು ಅವ್ರು ತಿಂತಾ ಇದ್ರೆ ಹೊಲಸನ್ನ ಬಿಡಿ ಅವ್ರು ತಿನ್ನಕ್ಕೆ ಅಂತ ಹೇಳೋ ಪತ್ರಕರ್ತರು, ಪತ್ರಕರ್ತರ ವೇಷದಲ್ಲಿರೋ ದೇಶದ್ರೋಹಿಗಳು. ಈ ದೇಶದ್ರೋಹಿಗಳಿಗೆ ಇವ್ರ ವಿರುದ್ಧ ಹೋರಾಡದೆ ನಮ್ಮಂಥವರೆಲ್ಲ ಕೆಲಸ. ನಾವು ಮಾಡೋದು ನಮ್ಮ ಕೆಲಸನೇ ಅದು. ಇವರನ್ನ ಪ್ರಶ್ನೆ ಮಾಡ್ತೀವಿ, ಇಂಥವ್ರ ವಿರುದ್ಧ ಹೋರಾಟವನ್ನು ಕೂಡ ಮಾಡ್ತೀವಿ. Journalism with activism. So ಇದು ನಾನು ಪತ್ರಕರ್ತ ಆಗಿ ನಾನು ಬರೀ ನಾನು ಹೇಳ್ತೀನಿ, ನಾನು ಸುಮ್ಮನೆ ಕೂತ್ಕೋತೀನಿ, ಈ ದೇಶ ಏನಾದರೂ ನನಗೇನು ಪ್ರಯೋಜನ, ನನಗೇನು ಅಂತ ಹೇಳಿ ನಾನು ಕೂತ್ಕೊಳ್ಳೋಕ್ಕಾಗಲ್ಲ. ಮಧ್ಯರಾತ್ರಿ ಇವರು ಘೋಷಣೆ ಮಾಡೋದಂತ ಅಗತ್ಯ ಏನಿತ್ತು? ನಾಳೆ ತೀರ್ಪು ತೀರ್ಪು ಕೋರ್ಟ್ ಏನ್ ಹೇಳುತ್ತೆ ಹೇಳಿ ಘೋಷಣೆ ಮಾಡ್ಬೋದಾಗಿತ್ತಲ್ಲ. ಅಂದ್ರೆ ನಿಮಗೆ ನಿಮ್ಗೆ ಗೊತ್ತಿದೆ ಕೋರ್ಟಲ್ಲಿ ನಿಮ್ ಪರವಾಗಿ ತೀರ್ಪು ಬರಲ್ಲ ಅಂತ. ಸೊ ನಿಮ್ ಪರವಾಗಿ ತೀರ್ಪು ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ತರಾತುರಿಯಲ್ಲಿ ತೀರ್ಮಾನ ತಗೊಳ್ತಾ ಇದ್ದೀರಿ. ಅದು ಲೈಟ್ನಿಂಗ್ ಸ್ಪೀಡ್, ಮಿಂಚಿನ ವೇಗ. ಈ ಕುರಿತಂತೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ್ಲೂ ಬಿಜೆಪಿಯನ್ನು ಬೆಂಬಲಿಸ್ತಕ್ಕಂಥ ಪಡೆ ಕೂಡ ಇರುತ್ತೆ. ಈ ದೇಶದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜನ ತೆಗೆದುಕೊಂಡ್ರೆ ಸುಮಾರು ಅರವತ್ತು ಪರ್ಸೆಂಟ್ ಜನ ಬಿಜೆಪಿಯನ್ನ ವಿರೋಧಿಸ್ತಾರೆ, ಹಾಗೆ ನಲ್ವತ್ತು ಪರ್ಸೆಂಟ್ ಜನ ಬಿಜೆಪಿನ ಬೆಂಬಲಿಸ್ತಾರೆ. ಬಿಜೆಪಿ ಮಾಡಿದೆಲ್ಲವನ್ನೂ ಕೂಡ ಸರಿ ಅಂತ ಹೇಳ್ತಾರೆ, ಹಾಡಿ ಹೊಗಳ್ತಾರೆ, ಅವ್ರು ಮಾಡಿದ್ದೇ ಸರಿ, ಅವ್ರು ಮಾಡಿದ್ದೇ ಕಾನೂನು. ಸ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಈ ದೇಶಕ್ಕೆ ಸ್ವತಂತ್ರ ಬಂದ, ಹೌದು ಹೌದು. ನನಗೆ ನಾನಾಗ್ಲೇ ಹೇಳಿದಾಗೆ ನಾನು ಹೇಳಿ ಮಾತಾಡ್ತಿದ್ದೆ, ಹಿರಿಯರು ಕೂಡ ಹೇಳಿದ್ರು, ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಕಾಗೆ ಬೆಳ್ಳಗಿದೆ ಅಂತ ಮೋದಿ ಹೇಳಿದ್ರೆ ನಾಳೆಯಿಂದ ಜನ ಹೌದು ಕಾಗೆ ಬೆಳ್ಳಗಿದೆ, ಹೌದು ಕಾಗೆ ಬೆಳ್ಳಗಿದೆ ಅಂತ ಹೇಳಿ ಅದನ್ನ ನಂಬಿಸಿ ಪ್ರಯತ್ನವನ್ನ ಮಾಡ್ತಾರೆ. ಅದನ್ನ ನಂಬ್ಕೋತಾರೆ ಫಸ್ಟ್, ಅವ್ರು ನಂಬ್ಕೋತಾರೆ, ಜನಕ್ಕೆ ನಂಬ ಕಾಗೆ ಬೆಳ್ಳಗಿದೆ, ಕಾಗೆ ಬೆಳ್ಳಗಿದೆ, ಕಾಗೆ ಮೋದಿ ಹೇಳಿದರೆ ಕಾಗೆ ಬೆಳ್ಳಗಿದೆ, ಕಾಗೆ ಬೆಳ್ಳಗಿದೆ, ಕಾಗೆ ಬೆಳ್ಳಗಿದೆ. ಇವತ್ತು ನಮ್ಮ ದೇಶದ ಸ್ಥಿತಿ ಹೀಗೆ. ರಾತ್ರಿ ತಡರಾತ್ರಿಯಲ್ಲಿ ಇವ್ರು ಯಾಕೆ ಮಾಡಿದ್ರು ನೇಮಕಾತಿಯನ್ನ? ಇದಕ್ಕೆ ಉತ್ತರ ಯಾರು ಕೊಡ್ತಾ ಇಲ್ಲ. ಗೌರ್ಮೆಂಟ್ ಒಂದೂವರೆ ಗಂಟೆಗೆ, ರಾತ್ರಿ ಒಂದೂವರೆ ಗಂಟೆಗೆ ಆದೇಶನ ಹೊರಡಿಸುತ್ತೆ, ಸರ್ಕಾರಿ ಆದೇಶನ ಹೊರಡಿಸುತ್ತೆ. ಸುಪ್ರೀಂ ಕೋರ್ಟ್ ಆಗೋವರೆಗೂ ತಯಾರ ಇರ್ಬೋದಾಗಿತ್ತಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸಮಿತಿ, ಅಮಿತ್ ಶಾ ಮತ್ತು ರಾಹುಲ್ ಗಾಂಧಿ ಅವರು ಮೂರು ಜನ ಸಭೆ ಸೇರಿದ್ರು. ಸಭೆ ಸೇರಿದ ನಂತರ ಅವರು ರಾಹುಲ್ ಗಾಂಧಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಪತ್ರವನ್ನು, ಲಿಖಿತ ಪತ್ರವನ್ನು ದಾಖಲಿಸಿ ಬಂದ್ರು. ಮಾಡಬೇಡಿ, ಸುಪ್ರೀಂ ಕೋರ್ಟ್ ತೀರ್ಪು ಬರಲಿ ಅಂತ ಕೂಡ ಹೇಳಿ ಬಂದ್ರು. ಆ ಪತ್ರವನ್ನು ಕೂಡ ಓದ್ತೀನಿ ನಾನೀಗ. ಈಗ ಸದ್ಯಕ್ಕೆ ಈಗ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಬ್ಯಾಚ್ನ ಕೇರಳ ಕೇಡರ್ನ I A S ಅಧಿಕಾರಿಯವರು ಕೇಂದ್ರ ಗೃಹ ಸಚಿವಾಲಯದ ಭಾಗವಾಗಿದ್ರು. ಯಾವಾಗಲೂ ಗೃಹ ಸಚಿವಾಲಯದ ಭಾಗವಾಗಿ ಇದ್ರು ಇವರು. ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಮೂರ್ ಸಾವಿರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸುವ ಮಸೂದೆಯನ್ನು ಕೂಡ ಇವರು ಸಹಾಯ ಮಾಡಿದ್ರು. ಏನ್ ಮಾಡಿದ್ರಲ್ಲ ಇವರು, ಅವರೇ ಇವರೇ ಅದರ ಜನ್ಮದಾತ. ಅಂದ್ರೆ ಈ ಸರ್ಕಾರ ನಡೆಸ್ತಾ ಇರೋರು ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ, ಇವರು ಇಂತಹ ದುರುಳ ಅಧಿಕಾರಿಗಳು, ದುರುಳ ಈ ದೇಶದ ದೇಶದ್ರೋಹಿ ಅಧಿಕಾರಿಗಳು ಇವರೆಲ್ಲ ಇವರು. ಈ ಅಧಿಕಾರಿಗಳು ಈ ದೇಶವನ್ನ ಹೇಗೆ ಹೇಗೆ ವಿಭಜನೆ ಮಾಡಬೇಕು. ನಿನ್ನೆ ಕೂಡ ಜಸ್ಟಿಸ್ ಸಂತೋಷ್ ಹೆಗಡೆ ಕೂಡ ಹೇಳ್ತಾ ಇದ್ರು, ಈ ದೇಶದಲ್ಲಿ ಮತ್ತೊಮ್ಮೆ ಏನಾದ್ರು ಜನ ಜನ ದಂಗೆ ಇದ್ರೆ ಈ ದೇಶ ಇಪ್ಪತ್ತೈದು ಭಾಗ ಆಗ್ಬಿಡುತ್ತೆ ಅಂತ ಹೇಳಿ, ಇಪ್ಪತ್ತೈದು ಭಾಗ ಆಗ್ಬಿಡುತ್ತೆ. ಸೊ ಆ ಮಟ್ಟಕ್ಕೆ ಇಲ್ಲಿ ತಗೊಂಡೋಗ್ತಾ ಇದಾರೆ. ಅದಕ್ಕೆ ಈ ಜ್ಞಾನೇಶ್ ಕುಮಾರ್ ಅನ್ನೋರು ಪೀಠಿಕೆ ಹಾಕ್ತಾರೆ. ಅವ್ರು ಯಾಕೆ ಡೇಂಜರಸ್ ಈಗಿರೋ ಆ ಈಗ ಇವತ್ತು ಮನೆಗೆ ಹೋದಂತಹ ರಾಜೀವ್ ರಾಜೀವ್ ಕುಮಾರ್ಗಿಂತ ಯಾಕೆ ಡೇಂಜರಸ್ ಅಂತಂದ್ರೆ, ಈ ಕುಮಾರರು ಈ ಕುಮಾರತ್ರಯರುಗಳು ಏನೇನ್ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಈ ಆಯ್ಕೆ ಸಮಿತಿಯ ಚುನಾವಣೆ ಪ್ರ ಕುರಿತಂತೆ ಈಗಾಗಲೇ ಕೋರ್ಟ್ ನಿನ್ನೆ ಕಾಂಗ್ರೆಸ್ ಕೂಡ ಪತ್ರಿಕಾಗೋಷ್ಠಿ ಮಾಡಿತ್ತು. ನಾಳೆ ಕೇಸ್ ಇದೆ. ಜನವರಿ ಜನವರಿ ನಾಲ್ಕನೇ ತಾರೀಕು, ಫೆಬ್ರವರಿ ಮೂರನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು, ಈ ಇಷ್ಟು ಕೆ ದಿನಗಳ ದಿನಾಂಕಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಏನಂತ ಹೇಳಿದೆ ಅದನ್ನ ಈ ಗೋಧಿ ಮೀಡಿಯಾಗಳು ಮತ್ತು ಈ ಬಿಜೆಪಿಯ ಬೆಂಬಲವನ್ನ ಬೆಂಬಲಿಸ್ತಕ್ಕಂಥ ಪತ್ರಕರ್ತರು ಯಾರು ಕೂಡ ಇದನ್ನ ಹೇಳಲ್ಲ. ಸುಪ್ರೀಂ ಕೋರ್ಟ್ ನಾಲ್ಕು ಬಾರಿ ತೀರ್ಪನ್ನ ಕೊಟ್ಟಿದೆ, ಹೇಳಿದೆ ನನ್ನ ಅನುಮತಿ ಇಲ್ಲದೆ ಹೊಸ ನೇಮಕಾತಿಯನ್ನ ಮಾಡಬೇಡಿ ಅಂತ ಹೇಳಿದೆ. ಅಂದ್ರೆ ನಾನು ತೀರ್ಪು ಕೊಡೋವರೆಗೂ ವೆಯ್ಟ್ ಮಾಡಿ ಅಂತ ಕೊಟ್ಟಿದೆ ಹೇಳಿದೆ. ಸೊ ಈಗ ಹೇಳಿದ್ರು ಕೂಡ ಯಾಕೆ ತರಾತುರಿಯಲ್ಲಿ ನೇಮಕಾತಿ ಯಾಕೆ ನೇಮಕ ಮಾಡಿದ್ರೆ? ಫೆಬ್ರವರಿ ಹದಿನೆಂಟರಂದು ಅಂದ್ರೆ ಮಂಗಳವಾರ ನಿವೃತ್ತರಾಗ್ತಾ ಇದ್ದಾರೆ ರಾಜೀವ್ ಕುಮಾರ್. ರಾಜೀವ್ ಕುಮಾರ್ ಈಗ ಅರ್ಜೆಂಟ್ ನಿವೃತ್ತಿ ಆದ್ಮೇಲೆ ಖಾಲಿ ಇರಬಾರ್ದಲ್ಲ, ಹಾಗಾದ್ರೆ ಹಿಂದೆ ಎಷ್ಟು ಎಷ್ಟು ತಿಂಗಳು ಖಾಲಿ ಇತ್ತು? ಆರು ತಿಂಗಳು ಖಾಲಿ ಇತ್ತು ಈ ಹುದ್ದೆ, ಆರರಿಂದ ಎಂಟು ತಿಂಗಳು ಖಾಲಿ ಇತ್ತು. ಆಗ ನೇಮಕ ಮಾಡಿಲ್ಲ ನೀವು, ಈಗ ಯಾಕೆ ಇಷ್ಟೊಂದು ತರಾತುರಿ? ಯಾಕೆ ತರಾತುರಿ ಅಂದ್ರೆ ಸುಪ್ರೀಂ ಕೋರ್ಟ್ ತಮಗೆ ವ್ಯತಿರಿಕ್ತವಾಗಿ ತೀರ್ಪು ಕೊಟ್ಬಿಡುತ್ತೆ. ಕೊಟ್ಬಿಟ್ರೆ ಯಾಕೆ ತೀರ್ಪು ಕೊಡುತ್ತೆ? ಈಗಾಗಲೇ ನಿನ್ನೆ ಜಗದೀಪ್ ಧನ್ಕರ್ ಅವರ ಮಾತುಗಳನ್ನ ಕೇಳಿದ್ರೆ, ಉಪರಾಷ್ಟ್ರಪತಿಗಳ ಮಾತು, ಸಿಬಿಐ ಡೈರೆಕ್ಟರ್ ನೇಮಕಾತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಪಾತ್ರ ಅಂತ ಹೇಳಿ, ಅದು ಆ ಕಾರ್ಯಾಂಗದ ಕೆಲಸ, ಇಲ್ಲಿ ಯಾಕೆ ಅವ್ರು ಬರ್ಬೇಕು, ನ್ಯಾಯಾಂಗದ ಕೆಲಸ ಅಲ್ಲ. ಇಲ್ಲಿ ನ್ಯಾಯಾಂಗದ ಕೆಲಸ ಅಲ್ಲ ಅಂತ ಹೇಳಿ ಅಲ್ಟಿಮೇಟ್ಲಿ ಈ ದೇಶದ ಸಂವಿಧಾನವನ್ನ ಕಾಪಾಡ್ತಕ್ಕಂಥ, ಸುಪ್ ಸಂಸತ್ತು ಮಾಡ್ತಕ್ಕಂಥ ಅನಾಹುತಕಾರಿ ಕಾನೂನುಗಳನ್ನ ರದ್ದುಪಡಿಸ್ತಕ್ಕಂಥ, ಜನರ ಪರವಾಗಿ ನಿಲ್ತಕ್ಕಂಥ ಸಂವಿಧಾನ ರಕ್ಷಕ ಅಂದ್ರೆ ಅದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ನ ಎಲ್ಲರೂ ಕೂಡ ಯಾರಿಗೇ ಒಂದು ಸಮಸ್ಯೆ ಆದ್ರೆ ನಾನು ಕೋರ್ಟಲ್ಲಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಸರ್ಕಾರನೂ ಕೂಡ ನಾವು ಕೋರ್ಟಲ್ಲೇ ನೋಡ್ಕೋಬೇಕಾಗುತ್ತೆ. ಸೊ ಈ ಸರ್ಕಾರ ನೋಡ್ಕೊಳಕ್ಕೂ ಕೂಡ ಇಲ್ಲಿ ನಮಗೆ ಆ ಒಂದು ಅವ್ರದ್ದು ಸರ್ಕಾರ ಸುಪ್ರೀಂ ಕೋರ್ಟೇ ಹೇಳಿತ್ತು, ಈ ನಾಲ್ಕು ಡೇಟ್ಗಳಲ್ಲಿ ಹೇಳಿತ್ತು, ನಾನು ತೀರ್ಪು ಕೊಡೋವರೆಗೂ ನೀವು ಯಾವುದೇ ನೇಮಕಾತಿ ಮಾಡಬೇಡಿ ಅಂತ ಸ್ಪಷ್ಟವಾಗಿ ಅಡ್ವೊಕೇಟ್ ಜನರಲ್ ಹೇಳಿತ್ತು. ಆದ್ರೂ ಕೂಡ ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ನ ಈಗೋ ಆಗಿ ತೆಗೆದುಕೊಂಡು ಈಗೋ ವಾರ್ ಶುರುವಾಗಿದೆ. ಇದು ಈಗೋ ವಾರ್ ಅಲ್ಲ, ಇದು ಒಂದು ವೇಳೆ ಮೋದಿ ಮತ್ತು ಅಮಿತ್ ಶಾ ಅವರ ಮಾತನ್ನ ಕೇಳದೆ, ಮೋದಿ ಅವರ ಮತ್ತು ಅಮಿತ್ ಶಾ ಅವರ ಮಾತನ್ನ ಕೇಳದೆ ಕೇಳದಿರೋ ಅಧಿಕಾರಿ ಬಂದು ಕೂತ್ಕೊಂಡ್ರೆ ಎರಡೇ ದಿನಗಳಲ್ಲಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಜೈಲಲ್ಲಿ ಇರ್ತಾರೆ. ಮತ್ತು ಇವರ ಇವರ ಆಟಕ್ಕೆಲ್ಲ ಇವರ ಆಟಕ್ಕೆಲ್ಲ ಬೆಂಬಲ ಕೊಟ್ಟಂತಹ ರಾಜೀವ್ ಕುಮಾರ್ ಅವರು ಕೂಡ ಜೈಲಲ್ಲಿ ಇರ್ತಾರೆ. ಇಲ್ಲಿ ಈ ರಾಜೀವ್ ಕುಮಾರ್ ನಂತರ ಜ್ಞಾನೇಶ್ ಕುಮಾರ್ ಬಂದಿದ್ದಾರೆ. ಇವರು ಅತ್ಯಂತ ಹಿರಿಯ ಚುನಾವಣಾ ಆಯುಕ್ತರು, ಸೀನಿಯರ್ ಮೋಸ್ಟ್ ಅಂತ ಹೇಳ್ತಾ ಇದ್ದಾರೆ. ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಎರಡ್ ಸಾವಿರದ ಆರರಲ್ಲಿ ಇವರು ಎರಡ್ ಸಾವಿರದಲ್ಲಿ ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು, ಅಸ್ಸಾಂನಂತಹ ರಾಜ್ಯಗಳಲ್ಲಿ ಇವರು ಕೆಲಸ ಮಾಡಿದ್ರು. ಮುಖ್ಯ ಚುನಾವಣಾ ಆಯುಕ್ತರಾಗಿ ಇವರು ಕೆಲಸ ಮಾಡಿದ್ದಾರೆ. ಆ ಚುನಾವಣೆಗಳ ಉಸ್ತುವಾರಿ ಕೂಡ ವಹಿಸ್ಲಿ. ಇಲ್ಲಿ ಮುಂದೆ ಮುಖ್ಯ ಮುಂದೆ ಮುಂದೆ ನಡೀತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಎಲ್ಲೆಲ್ಲಿ ನೆಕ್ಸ್ಟ್ ಬಿಹಾರದಲ್ಲಿ ನಡೆಯುತ್ತೆ ಚುನಾವಣೆ, ಅದರ ನಂತರ ಪಶ್ಚಿಮ ಬಂಗಾಳ ನಡೆಯುತ್ತೆ, ಕೇರಳದಲ್ಲಿ ನಡೆಯುತ್ತೆ, ತಮಿಳುನಾಡು ನಡೆಯುತ್ತೆ, ಅಸ್ಸಾಂ ನಡೆಯುತ್ತೆ, ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಅದರಲ್ಲೂ ಕೂಡ ಇವರು ಉಸ್ತುವಾರಿ ವಹಿಸ್ತಾರೆ. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಜನವರಿ ಇಪ್ಪತ್ತಾರರವರೆಗೆ ಇವರ ಅಧಿಕಾರ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಜನವರಿ ಆ ಅಲ್ಲಿವರೆಗೂ ಇವರ ಅಧಿಕಾರ ಇದೆ. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಇವರು ಆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಈ ದೇಶದ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆ ಇವರ ನೇತೃತ್ವದಲ್ಲಿ ಆಗ್ಬೇಕು. ನೋಡಿ ಹೆಂಗೆ ಪ್ಲಾನ್, ಬ್ಲೂ ಪ್ರಿಂಟ್ ರೆಡಿ ಆಗ್ಬಿಟ್ಟಿದೆ. ಯಾವ್ಯಾವ ರಾಜ್ಯಗಳನ್ನ ಹೇಗ್ ಮಟ್ಟ ಹಾಕ್ಬೇಕು, ಯಾಗೆ ಮತ್ತೆ ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿಗಳು ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಅವರಿಬ್ರು ನಿವೃತ್ತಿ ಆಯ್ತಾರೆ. ಸೊ ಅವಾಗ ಅವರ ಅಧಿಕಾರ ಅವಧಿಯಲ್ಲಿ ಯಾರನ್ನ ನೇಮಕ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಸಿದ್ಧ ಹಾಕುತ್ತಿದೆ. ನಾನು ಆಗ್ಲೇ ಹೇಳಿದೆ, ಜ್ಞಾನೇಶ್ ಕುಮಾರ್ ಎಂಬತ್ತೆಂಟರ ಬ್ಯಾಚ್ ನ Kerala cadre officer, I A S officer, ಕೇಂದ್ರ ಗೃಹ ಸಚಿವಾಲಯದಲ್ಲೇ ಇವರು ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರ ಮತ್ತು ಅಮಿತ್ ಶಾ ನೇತೃತ್ವದ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅಮಿತ್ ಶಾ ನೇತೃತ್ವದ ಸಚಿವಾಲಯದಲ್ಲಿ ಕಾರ್ಯದರ್ಶಿಯಾಗಿದ್ರು. ಹಾಗೆ ನೋಡಿ ಇವ್ರಿಗೂ ಬಹಳ ಹತ್ರ ಯಾರು ಆ ಸೆಕ್ರೆಟರಿ ವಿವೇಕ್ ಜೋಶಿ, ಚೀಫ್ ಸೆಕ್ರೆಟರಿ, ಹರಿಯಾಣದ ಚೀಫ್ ಸೆಕ್ರೆಟರಿ ಆಗಿದ್ದಾರೆ. ಅವರು ಆ ಎಲೆಕ್ಷನ್ ಕಮಿಷನ್ ಆಗಿ ಕೆಲಸ ಆಗಿದೆ. ಅಂದ್ರೆ ಇವರಿಬ್ರು ಕೂಡ ಇವರಿಬ್ರು ಕೂಡ ಅಮಿತ್ ಶಾ ಅವರ ಏಜೆಂಟ್ಗಳು ಏಜೆಂಟ್ಗಳ ಕೆಲಸ ಮಾಡ್ತಾರೆ. ಸೊ ಇದನ್ನ ಚುನಾವಣಾ ಕಮಿಷನ್ ಅನ್ನ ಬದಲು ಇದನ್ನ ಅಮಿತ್ ಶಾ ಕಮಿಷನ್ ಅಂತ ಕರಿಬಹುದು. ಈ ಅಮಿತ್ ಶಾ ಕಮಿಷನ್ ಅಂತ ಯಾಕೆ ಕರಿಬೇಕು ಅಂತಂದ್ರೆ ಅಮಿತ್ ಶಾ ಅವರ ಆಜ್ಞೆಯಂತ ಪ್ರಕಾರ ಈ ಚುನಾವಣಾ ಕೆಲಸ ಮಾಡುತ್ತೆ. ಅಮಿತ್ ಶಾ ಇಡೀ ಬಿಜೆಪಿಯಲ್ಲೇ ಅಮಿತ್ ಶಾ ಅವರನ್ನ ಕಡೆಗಣಿಸ್ತಕ್ಕಂತ ಆರ್ ಎಸ್ ಎಸ್ ನ ಪಾರ್ಟಿಗಳನ್ನ ಮತ್ತು ಮೋದಿಯ ಉತ್ತರಾಧಿಕಾರಿ ಯಾರು ಅಂದ್ರೆ ಯೋಗಿ ಆದಿತ್ಯನಾಥ್ ಅಂತ ಹೇಳಲಾಗ್ತಾ ಇತ್ತು. ಈಗ ಯೋಗಿ ಆದಿತ್ಯನಾಥ್ ಅಲ್ಲ, ನಾನೇ ಉತ್ತರಾಧಿಕಾರಿ ಅಂತ ಹೇಳಿ ಸ್ವತಃ ಅಮಿತ್ ಶಾ ಘೋಷಣೆ ಮಾಡ್ಕೊಂಡಿದ್ದಾರೆ. ತನ್ನ ಎಸ್ ಮ್ಯಾನ್ ಗಳನ್ನ ತಂದು ಇಲ್ಲಿ ಕೂರಿಸ್ಕೊಂಡಿದ್ದಾರೆ. ಎಸ್ ಮ್ಯಾನ್ ಎಸ್ ಮ್ಯಾನ್ ಅನ್ನ ಕೂರಿಸ್ಕೊಂಡಿದ್ದಾರೆ. ಈ ಎಸ್ ಮ್ಯಾನ್ಗಳು ಅಮಿತ್ ಶಾ ಅವರನ್ನ ಪ್ರಧಾನಿಯನ್ನಾಗಿ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡ್ರೆ. ಹಾಗಾದ್ರೆ ಅಮಿತ್ ಶಾ ಪ್ರಧಾನಿ ಆದ್ರೆ ಮೋದಿ ಕಥೆ ಏನು? ಮೋದಿ ರಾಷ್ಟ್ರಪತಿ ಆಗ್ತಾರೆ. ಅದಕ್ಕೆ ಇದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ ಅಂತ ನಾನು ಹೇಳಿದ್ದು. ಆ ಬ್ಲೂ ಪ್ರಿಂಟ್ ನ ಎಕ್ಸಿಕ್ಯೂಟ್ ಮಾಡೋ ಎಕ್ಸಿಕ್ಯೂಟಿವ್ ಆಫೀಸರ್ ಯಾರು ಅಂತಂದ್ರೆ ಜ್ಞಾನೇಶ್ ಕುಮಾರ್. ಈ ಜ್ಞಾನೇಶ್ ಕುಮಾರ್ ಮಾಡತಕ್ಕಂತ ಅನಾಹುತಗಳು ಮತ್ತು ಅವ್ಯವಹಾರಗಳು ವಿವೇಕ್ ಜೋಶಿ ಅದಕ್ಕೆ ತಾಳ ಹಾಕ್ತಾರೆ. ಎರಡು, ಇನ್ನೊಬ್ರು ಬೇರೆ ಯಾರು ಬಂದ್ರು ಅಲ್ಲಿ ಒಂದು ಓಟ್, ಮೂರು ಓಟಲ್ಲಿ ಎರಡು ಓಟಲ್ಲಿ ಗೆಲ್ಲುತ್ತೆ. ಹೇಗೆ ರಾಹುಲ್ ಗಾಂಧಿ ಅವರ ಒಂದು ಒಂದು ಓಟಿಗೆ ಅಲ್ಲಿ ಬೆಲೆ ಇರಲಿಲ್ಲ, ಆ ರೀತಿಯಲ್ಲಿ ಕೆಲಸವನ್ನು ಕೂಡ ಇಲ್ಲಿ ಮಾಡತಕ್ಕ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಎರಡ್ ಸಾವಿರದ ಹದಿನೆಂಟರಿಂದ ಏಪ್ರಿಲ್ ಇಪ್ಪತ್ತೊಂದರವರೆಗೆ ಇವರು ಹೆಚ್ಚುವರಿ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವ್ರ ಪ್ರೊಫೈಲ್ ಅನ್ನು ಕಟ್ಟಿಕೊಂಡು ನನಗೇನು, ಆದ್ರೆ ಅವರು ಏನೇನ್ ಕೆಲಸ ಮಾಡಿದ್ರೆ ಅಂತ ನೋಡ್ಬೇಕಾಗತ್ತೆ ನಾವು. ಇವರು ಬಿ ಟೆಕ್ ಪದವೀಧರ, ಸಿವಿಲ್ ಇಂಜಿನಿಯರಿಂಗ್ ನಲ್ಲಿ Institute of Chartered Financial Analyst of ಇಂಡಿಯಾದ ವ್ಯವಹಾರ ಹಣಕಾಸು ಅಧ್ಯಯನ ಕೂಡ ಮಾಡಿದರೆ. ತ್ರಿವಳಿ ತಲಾಕ್ಗೆ ರದ್ದತಿಗೆ ಕರಡು ಸಮಿತಿಯಲ್ಲಿ ಕರಡು ಏನು ಡ್ರಾಫ್ಟ್ ಮಾಡಲ್ಲ, ಇವರೇ ಡ್ರಾಫ್ಟ್ ಮಾಡಿದ್ದು ತ್ರಿವಳಿ ತಲಾಕ್. ಅಂದ್ರೆ ಬಿಜೆಪಿ ಅಜೆಂಡಾವನ್ನ, ಆರ್ ಎಸ್ ಎಸ್ ಅಜೆಂಡಾವನ್ನ ಅತ್ಯಂತ ವ್ಯವಸ್ಥಿತವಾಗಿ ಅತ್ಯಂತ ವ್ಯವಸ್ಥಿತವಾಗಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದ ಎಕ್ಸಿಕ್ಯೂಟರ್ ಸಿಇಒ ಯಾರು ಅಂತಂದ್ರೆ ಈ ಜ್ಞಾನೇಶ್ ಕುಮಾರ್. ಗೃಹ ಸಚಿವಾಲಯದಲ್ಲಿ ಹೆಚ್ಚುವರಿ ಕಾರ್ಯದರ್ಶಿ ಹುದ್ದೆಯನ್ನು ಅಲಂಕರಿಸುವಾಗ ಅಯೋಧ್ಯೆ ರಾಮ ಮಂದಿರಕ್ಕೆ ಸಂಬಂಧಿಸಿದ ಪ್ರಕರಣ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಸಮಯದಲ್ಲಿ ಸಂಬಂಧಿತ ದಾಖಲೆಗಳನ್ನ ಸುಪ್ರೀಂ ಕೋರ್ಟ್ಗೆ ಎಲ್ಲ ದಾಖಲೆಗಳನ್ನ ಕೊಟ್ಟಿದ್ ಯಾರು, ಕಾರ್ಕುನ ಯಾರಪ್ಪ ಕ್ಲರ್ಕ್ ಅಂತಂದ್ರೆ ಇವರೇ, ಈ ಜ್ಞಾನೇಶ್ ಕುಮಾರೇ, ಇವರೇ ಸುಪ್ರೀಂ ಕೋರ್ಟ್ಗೆ ಆ ಒಂದು ಕೊಟ್ಟಿರೋದಕ್ಕೆ. ಮತ್ತು ಅಲ್ಲಿ ಈ ಈ ರೀತಿಯ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗೋದಕ್ಕೆ, ಆ ಟ್ರಸ್ಟ್ ನಿರ್ಮಾಣ ಆಗೋದಕ್ಕೆ ಎಲ್ಲದಕ್ಕೂ ಬ್ಲೂ ಪ್ರಿಂಟ್ ಹಾಕೊಟ್ಟ ಈ ಎಕ್ಸಿಕ್ಯೂಟರ್ ಇವರೇ. ಅಂದ್ರೆ ಗೊತ್ತಲ್ಲ ಬ್ರೈನ್ ಯಾರ್ದು ಅಂತೇಳಿ. ಬರೀ ನಮ್ಗೆ ಮೋದಿ ಅಮಿತ್ ಶಾ ಫೇಸ್ ಕಾಣುತ್ತೆ, ಆದ್ರೆ ರಿಯಲ್ ಬೈ ಮೈಂಡ್ ಯಾರು, ರಿಯಲ್ ಮೈಂಡ್ ಯಾರು, ಯಾರು ಈ ರಿಯಲ್ ಮೈಂಡ್ ಅಂತಂದ್ರೆ ಈ ರಿಯಲ್ ಮೈಂಡ್ ಈ ಜ್ಞಾನೇಶ್ ಕುಮಾರ್. ಈ ಜ್ಞಾನೇಶ್ ಕುಮಾರ್ ರಿಯಲ್ ಮೈಂಡ್. ಈ ಕೆಲಸವನ್ನ ಇಟ್ಕೊಂಡು ಅವರು ದೇಶವನ್ನ ಅತ್ಯಂತ ವ್ಯವಸ್ಥಿತವಾಗಿ ಹೊಡಿತಕ್ಕಂಥ, ಅತ್ಯಂತ ವ್ಯವಸ್ಥಿತವಾಗಿ ಈ ದೇಶ ಸಂವಿಧಾನವನ್ನು ಮುಗಿಸ್ತಕ್ಕಂಥ, ಈ ದೇಶದ ವ್ಯವಸ್ಥೆಯನ್ನು ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವ್ರು ಹೇಳ್ದಂಗೆ ಮೋದಿ ಅಮಿತ್ ಶಾ ಕೇಳ್ತಾರೋ ಅಥವಾ ಅಮಿತ್ ಶಾ ಮೋದಿ ಹೇಳ್ದಂಗೆ ಇವ್ರು ಕೇಳ್ತಾರೋ ನೀವು ನೋಡಿ ಗೊತ್ತಾಗತ್ತೆ ನಿಮ್ಗೆ ಹೋಗ್ತಾ ಹೋಗ್ತಾ. ಅಂದ್ರೆ ಜ್ಞಾನೇಶ್ ಕುಮಾರ್ ಒಂದು ವ್ಯವಸ್ಥಿತವಾಗಿ ಈ ದೇಶವನ್ನ ಮುಗಿಸೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಗೃಹ ಸಚಿವಾಲಯ ಹೆಚ್ಚುವರಿ ಕಾರ್ಯದರ್ಶಿ ಹುದ್ದೆಯನ್ನು ಅಲಂಕರಿಸುವಾಗ ಅಯೋಧ್ಯೆ ಹೇಳ್ದಾಗ ನಾನಾಗ್ಲೇ ಸಹಕಾರ ಸಚಿವಾಲಯದಲ್ಲಿ, ಇದು ಈ ಸಹಕಾರ ಇಲಾಖೆ ಯಾರ್ದು ಗೊತ್ತಲ್ಲ ನಿಮ್ಗೆ, ಯಾರ್ದಳಿ? ಅಮಿತ್ ಶಾ, ಮೋಟಾಬಾಯ್ ಮೋಟಾಬಾಯ್ ಅವರ ಸಹಕಾರ ಸೇವೆ ಸಲ್ಲಿಸಿದಾಗ ಅಲ್ಲಿ ನಿವೃತ್ತರಾಗಿದ್ರು. ನಿವೃತ್ತರಾದ್ಮೇಲೆ ಏನ್ ಮಾಡ್ಬೇಕು ಅವ್ರನ್ನ ಅವ್ರನ್ನ ಮತ್ತವ್ರನ್ನ ಉದ್ಯೋಗ ಕೊಡ್ಬೇಕು. ಸೊ ಆ ಒಂದು ಉದ್ಯೋಗವನ್ನ ಈಗ ಇವರು ಕೊಟ್ಟಿದ್ದಾರೆ. ಸಹಕಾರ ಇಲಾಖೆ, ಗೃಹ ಇಲಾಖೆ, ಅಯೋಧ್ಯೆಯ ರಾಮ ಮಂದಿರ ಮತ್ತು ಯಾವುದು ಅಯೋಧ್ಯೆ ರಾಮ ಮಂದಿರ ಜೊತೆಗೆ ತ್ರೀ ಸೆವೆಂಟಿ, ಇಷ್ಟರಲ್ಲೂ ಕೂಡ ಅತ್ಯಂತ ಮೋದಿ ಅಮಿತ್ ಶಾ ಅವರ ಬಲಗೈ ಬಂಟ, ಮೋದ್ ಅಮಿತ್ ಶಾ ಅವರ ಮೈಂಡ್ ಈ ಜ್ಞಾನೇಶ್ ಕುಮಾರ್. ಸೊ ನಮ್ಮ ದೇಶ ಎಲ್ಲಿಗೆ ಹೋಗ್ತಾ ಇದೆ ನಿಮ್ಗೆ ಗೊತ್ತಾಗುತ್ತಲ್ಲ, ನಮ್ಮ ದೇಶ ಎಲ್ಲಿಗೆ ಹೋಗಿ ತಲುಪುತ್ತೆ, ಏನಾಗುತ್ತೆ ಇದು ಅಂತ ಹೇಳಿ. ಈಗ ಕಾಂಗ್ರೆಸ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಈಗ ಹೇಳಿದೆ, ನಾ ನನ್ನ ಮಾತನ್ನ ನೀವು ಕಡೆಗಣಿಸಿ ಮಾಡುವ ನೇಮಕ ಮಾಡ್ಬಿಡಿ ಅಂತೇಳಿ. ಆದ್ರೂ ಇವರು ನೇಮಕ ಮಾಡಿದರೆ ಏನಾಗುತ್ತೆ ಮುಂದೆ, ಏನಾಗುತ್ತೆ? ಕಾನೂನು ತಜ್ಞರು ಕೂಡ ನಾನು ಮಾತನಾಡಿಸ್ತೀನಿ. ಇಲ್ಲಿ ಹೇಳ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಒಂದು ನಿರ್ದಿಷ್ಟ ಕಾನೂನು ಸಿದ್ಧವಾಗುವವರೆಗೆ, ಒಂದು ಪ್ರಕ್ರಿಯೆ ಆಗುವವರೆಗೆ ಈ ಸಮಿತಿಯಲ್ಲಿ ನಾನು ಪ್ರಧಾನಿ ಮತ್ತು ವಿರೋಧ ಪಕ್ಷ ನಾಯಕ ಇರಬೇಕು ಅಂತ. ಒಂದು ನಿರ್ದಿಷ್ಟ ಕಾನೂನು ಬರುವವರೆಗೆ.
ಈ ಇಲ್ಲಿ ಲೈನ್ ಇಟ್ಕೊಂಡು ಇವತ್ತು ಇಡೀ ಭಕ್ತರು, ಕಾನೂನು ಪಂಡಿ ಬಿಜೆಪಿಯ ಕಾನೂನು ಪಂಡಿತರು ಆಟ ಆಡ್ತಾ ಇದ್ದಾರೆ. ಹಾಗೆ ಬಿಜೆಪಿಯ ಗುಲಾಮಿ ಪತ್ರಕರ್ತರು ಆಟ ಆಡ್ತಾ ಇದ್ದಾರೆ. ನನ್ನ ಅಸ್ತಿತ್ವ ಯಾಕಿರ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು. ಕಾನೂನು ಪ್ರೋಸೆಸ್ ಅದ್ರಲ್ಲಿ ನನ್ನನ್ನು ತೆಗೆದಾಕಿ ಅಂತ ಹೇಳಿಲ್ಲ, ನಾನು ಇರ್ಬೋದು ಇಲ್ದೇನೆ ಇರ್ಬೋದು ಅಂತ ಎಲ್ಲೂ ಸ್ಪಷ್ಟವಾಗಿ ಹೇಳಿಲ್ಲ. ಸೊ ಆ ಒಂದು ಕ್ಲಾರಿಟಿ, ಆ ಕ್ಲಾರಿಟಿನ ಯಾಕೆ ಕೊಡ್ಲಿಲ್ಲ ಯಾರು ಅಂದ್ರೆ ಈ ದೇಶವನ್ನ ಹಾಳು ಮಾಡಿದ ಇನ್ನೊಬ್ಬ ಮಹಾನುಭಾವ, ಆ ಹಾಳು ಮಾಡಿದ ಇನ್ನೊಂದು ಮಹಾನುಭಾವ ಮನೆ ಹಾಳ ಯಾರು ಅಂತಂದ್ರೆ ಡಿ ವೈ ಚಂದ್ರಚೂಡ್. ಮನೆ ಹಾಳ ಅಂದ್ರೆ ಮನೆ ಆಗ್ಬಿಡುತ್ತೆ, ದೇಶದ ಹಾಳ. ಈ ದೇಶದ ಹಾಳ ಯಾರು ಅಂದ್ರೆ ಡಿ ವೈ ಚಂದ್ರಚೂಡ್. ಅಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿಲ್ಲ. ಈ ಲ್ಯಾಕುನ ಇಟ್ಕೊಂಡು ಇವತ್ತು ಈ ಎಲ್ಲ ಆಟ ಆಡ್ತಾರೆ. ಸೊ ಈ ಈ ಕುರಿತಂತೆ ರಾಹುಲ್ ಗಾಂಧಿ ಈಗ ಸದ್ಯಕ್ಕೆ ಒಂದು ಟ್ವೀಟ್ ಮಾಡಿದ್ದಾರೆ. ಏನ್ ರಾಹುಲ್ ಗಾಂಧಿ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ? During the meeting during the meeting the committee select next election commissioner presented dissent note of to the P M and H M. ಅವರಿಗೆ ನನ್ನ ವಿರೋಧ ಪತ್ರವನ್ನು ನಾನು ದಾಖಲಿಸಿದೆ. The most fundamental aspect of independent election commission free from executive interference is the process of choosing election commissioner and chief election commissioner. Election commissioner ಮತ್ತು ಚೀಫ್ ಎಲೆಕ್ಷನ್ ಕಮಿಷನರ್ ಆಯ್ಕೆ ಮಾಡ್ಬೇಕಾದ್ರೆ ಕಾರ್ಯಾಂಗ ಶಾಸಕಾಂಗದ ಇಂಟರ್ಫಿಯರೆನ್ಸ್ ಇರಬಾರ್ದು. By violating the Supreme Court order, Supreme Court order ಇದೆ ಇಲ್ಲಿ, Supreme Court order and removing the Chief Justice of India from the selecting committee, the Modi government has uh, exacerbated the concerns of hundreds of millions of voters over the integrity of our election process. ಇದರಲ್ಲಿ ಆ ಒಂದು ಎಲೆಕ್ಷನ್ ಪ್ರೋಸೆಸ್ ನ ಒಂದು ಅಸ್ಮಿತೆಯನ್ನ, ಅದರ ಒಂದು ಪಾರದರ್ಶಕತೆಯನ್ನ, ಅದರ ಒಂದು ನ್ಯಾಯ ಪರತೆಯನ್ನ ಇಲ್ಲಿ ಕಾಂಪ್ರಮೈಸ್ ಮಾಡಲಾಗಿದೆ, ಅದನ್ನು ಉದ್ದೇಶಪೂರ್ವಕ ವೈಲೇಟ್ ಮಾಡಲಾಗಿದೆ. As the L O P is my duty to uphold the ideals of Baba Saheb Ambedkar and the founding leaders of our nation and hold the government to account. Uh, it is both dis disrespectful and discourageous, discourteous of the uh, for the P M and H M to have made a midnight decision. ಇದು ಅತ್ಯಂತ ಅವಮಾನ ಮತ್ತು ಏನು ಒಂದು ಡಿಸ್ಕ ಇದೊಂದು ಕಾನೂನಿನ ಬಾ ಕಾನೂನು ಬಾಹಿರ ನಡವಳಿಕೆ. ಯಾವುದು ಮಧ್ಯರಾತ್ರಿಯಲ್ಲಿ ಪ್ರಧಾನಿ ಮತ್ತು ಹೋಮ್ ಮಿನಿಸ್ಟರ್ ಈ ಒಂದು ನೇಮಕಾತಿಯನ್ನು ಮಾಡಿರೋದು. When the very compose composition of the committee and the process is being challenged in the Supreme Court and is due to be heard in the less than forty eight hours. Forty eight hours, ನಲವತ್ತೆಂಟು ಗಂಟೆಗಳ ಅವಧಿಯಲ್ಲೇ ನಿಮ್ಗೆ ಮಾಡಂತಹದ ಏನಾಗಿತ್ತು ಅನ್ನೋ ಒಂದು ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಎತ್ತಾರೆ. ಇವರನ್ನ ಇವ್ರ ಲೆಟರ್ಲ್ಲೂ ಕೂಡ ಲೆಟರ್ಲಿ ಟ್ವೀಟ್ ಮಾಡಿರೋದು ರಾಹುಲ್ ಗಾಂಧಿ ತಮ್ಮ ಲೆಟರ್ ಏನ್ ಹೇಳಿದಾರೆ, when Speaking in the uh, Constituent Assembly in June nineteen forty-nine to discuss the settling of the an independent election commission, Doctor Baba Saheb Ambedkar warned about executive interference in India's democracy and the affairs of the election commission. The most fundamental aspect of independent election commission, commission free from executive interference is the process of choosing the election uh, commissioners and the chief election commissioners. Baba Saheb Ambedkar ಹೇಳಿದ್ದಾರೆ, ಎಲ್ಲ ಈ ಎಲೆಕ್ಷನ್ ಕಮಿಷನ್ ನೇಮಕ ಮಾಡ್ಬೇಕಾದ್ರೆ ಇಂಟರ್ಫಿಯರೆನ್ಸ್ ಇರಬಾರ್ದು, ಯಾರ್ದು ಕೂಡ ಇಂಟರ್ಫಿಯರೆನ್ಸ್ ಇರಬಾರ್ದು, ಎಕ್ಸಿಕ್ಯೂಟಿವ್ ಅಂಡ್ ಶಾಸಕಾಂಗದ್ದು ಅಷ್ಟು ಎರಡೂ ಕೂಡ ಇರಬಾರ್ದು. In a judgment on second March twenty twenty three, the Constitutional Bench of the Honorable Supreme Court ordered ordered that the appointment of C E C and the election commissioner uh, election commissioners should be uh, undertaken by a committee compri- comprising of the Honorable Prime Minister, Honorable Leader of Opposition and Honorable Chief Justice of India. ಇವ್ರು ಇರಬೇಕು ಅಂತ ಹೇಳಿತ್ತು. The Supreme Court judgment reflected the larger concern among hundreds of millions of voters over the integrity of our electoral process. This is also reflected in the public surveys that show a continuing uh, uh, decline in the trust of voters in India's election process and its institutions. Unfortunately, soon after the Supreme Court order, the government of uh, notified a legislation in August twenty twenty-three bypassed, bypassed the spirit and the letter of the Supreme Court order. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಸುಪ್ರೀಂ ಕೋರ್ಟ್ ಆರ್ಡರ್ನ ವೈಲೇಟ್ ಮಾಡಿದ್ರು ಆಗಸ್ಟ್ ತಿಂಗಳಲ್ಲಿ, ನೀವು ಯಾಕೆ ಇದನ್ನ ಅವ್ರನ್ನ ನೀವು ಅವ್ರನ್ನ ಬಿಟ್ಟು ಸಮಿತಿಯನ್ನು ರಚಿಸಿದ್ರಿ ಯಾಕೆ? The government legislation reconstituted the committee to appoint C E C and election commissioners to include include the Prime Minister, Leader of Opposition and a Union Cabinet Minister to be appointed by the Prime Minister and removing uh, and spirit of the Supreme Court order. ಇದು ಸುಪ್ರೀಂ ಕೋರ್ಟ್ ಆರ್ಡರ್ನ ವೈಲೇಟ್ ಮಾಡುತ್ತೆ. ಸೊ ಈ ವೈಲೇಟ್ ಮಾಡಿ the government order was subsequently challenged by public interest litigant. ಇದನ್ನ ಈ ಒಂದನ್ನ ಚಾಲೆಂಜ್ ಮಾಡಲಾಗಿದೆ ಈ ಆರ್ಡರ್ನ. Supreme Court has indicated its intention to take up this matter on nineteenth February twenty twenty-five, less than forty-eight hours away. Therefore, it is the view of the Congress party that the process of choosing the next C E C be deferred until the Supreme Court hearing and this meeting uh, be postponed. It will be both the disrespectful and discourteous to the uh, institutions as well as the uh, founding leaders of our nation for the committee to continue with its process of choosing the next C E C. When the very the very uh, composition of this committee and the process is being challenged and soon to be heard by the Supreme Court, Honorable Supreme Court. So ನೀವು ಸುಪ್ರೀಂ ಕೋರ್ಟ್ ಆರ್ಡರ್ ಆಗೋವರೆಗೂ ನೀವು ಯಾಕೆ ಕಾಯಕ್ಕಾಗಲ್ಲ ಅನ್ನೋ ಪ್ರಶ್ನೆಯನ್ನು ಕೂಡ ರಾಹುಲ್ ಗಾಂಧಿ ಹೇಳಿದ್ರೆ, ಕಾಯಿರಿ ನೀವು ಅಲ್ಲಿವರೆಗೂ ಮಾಡಬೇಡಿ ಅಂತ ಕೂಡ ಒಂದು ತಮ್ಮಲ್ಲಿ ಲಿಖಿತ ಪತ್ರವನ್ನು ಕೂಡ ಹಾಕಿದ್ರೆ ನೀವು ಅದನ್ನ ನಮ್ಮ ಚಾನಲ್ ಕೂಡ ನೋಡ್ತಾ ಇದ್ದೀರಿ. ಸೊ ಇದು ಇಷ್ಟೆಲ್ಲ ಆದ್ರೂ ಕೂಡ ಈ ತಮ್ಮ ಎಸ್ ಮ್ಯಾನ್ಗಳನ್ನ ಇವರು ನೇಮಕ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನಾಳೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, ಆ ಅಥವಾ ಇವ್ರು ಮಾ ನೇಮಕ ಮಾಡಿದಕ್ಕೆ ಸರಿ ಅನ್ನುತ್ತಾ ಅಥವಾ ನನ್ನ ವಾಯ್ಸ್ ಕೂಡ ಇರಬೇಕು ಅಂತ ಹೇಳುತ್ತಾ, ಇದು ಬಹಳ ಇಂಪಾರ್ಟೆಂಟ್. ಈ ಸುಪ್ರೀಂ ಕೋರ್ಟ್ ವಾಯ್ಸ್ ಇರುತ್ತೆ ಅಂತ ಹೇಳಿದ್ರೆ ಅಂದ್ರೆ ಆಗ ಏನಾಗುತ್ತೆ, ಈ ನೇಮಕಾತಿ ರದ್ದಾಗುತ್ತೆ. ಸೊ ಈ ನೇಮಕಾತಿ ರದ್ದಾದ್ರೆ ಹಾಗಾದ್ರೆ ಮುಂದೆ ಏನು ಮುಂದೆ ಏನು ಮತ್ತೆ ಈ ಕಾನೂನು ಕಾನೂನೇ ರದ್ದಾದ್ರೆ ಈ ಕಾನೂನಿನ ಪ್ರಕಾರ ಬಂದ ಆದೇಶಕ್ಕೂ ಕೂಡ ಬೆಲೆ ಇರಲ್ಲ. ಸೊ ಅಂತ ಒಂದು ಕೆಲಸ ಆಗುತ್ತಾ? ಇಲ್ಲಿ ಯಾಕೆ ಆಗ್ಬೇಕು ಅಂತ ಯಾಕೆ ಆಗ್ಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಇಂತಹ ಒಂದು ಆದೇಶವನ್ನು ಯಾಕೆ ಮಾಡಿತ್ತು ಅಂದ್ರೆ, ಕಳೆದ ಆರೇಳು ತಿಂಗಳು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಚುನಾವಣಾ ಆಯುಕ್ತರು ಇಲ್ಲದೇ ಇದ್ರು ಕೂಡ ಚುನಾವಣಾ ಪ್ರೊಸೆಸ್ ನಡೀತಾ ಇತ್ತು. ಸೊ ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು, ನಾನು ನಾವು ಮೂರು ಜನ ಸೇರಿ ಒಂದು ಕಮಿಟಿ ಇರಲಿ ಅಂಟಿಲ್ ನೀವು ಕಾನೂನು ಮಾಡೋವರೆಗೂ ನಂತರ ಅಂತೇಳಿ ಹೇಳ್ತು. ಆದ್ರೆ ಆಗಸ್ಟ್ ತಿಂಗಳಲ್ಲಿ ಇದನ್ನು ಕಾನೂನು ಬದಲಾಯಿಸಿದ ಮೇಲೆ ಅಲ್ಲಿ ಈ ರೀತಿಯ ಬದಲಾವಣೆಗಳನ್ನ ಮಾಡ್ಕೊಳ್ಳ. ಸೊ ಇದು ನೇರವಾಗಿ ಇದೊಂದು ಅಮಿತ್ ಶಾ ಆಯೋಗವಾಗಿದೆ. ಅಮಿತ್ ಶಾ ಆಯೋಗ ಆಗಿ ಇಲ್ಲಿ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನ ಚುನಾವಣಾ ಆಯೋಗ ಕೇಳಲಾಗಿದೆ. ಕೊಳೆ ಎಪ್ಪತ್ತು ಸೀಟ್ಗಳಲ್ಲಿ ಲೋಕಸಭಾ ಚುನಾವಣೆ ಎಪ್ಪತ್ತು ಸೀಟ್ಗಳಲ್ಲಿ ದಾಂಧಲೆಯಾಗಿದೆ, ಹರಿಯಾಣ ಚುನಾವಣೆ ದಾಂಧಲೆಯಾಗಿದೆ, ಮಹಾರಾಷ್ಟ್ರ ಚುನಾವಣೆ ದಾಂಧಲೆಯಾಗಿದೆ, ಹಾಗೆ ಡೆಲ್ಲಿ ಚುನಾವಣೆ ದಾಂಧಲೆ ಆಗಿದೆ. ಏನ್ ದಾಂಧಲೆ ಆಗಿದೆ? ವೋಟರ್ಸ್ ನ ಹೆಚ್ಚು ಮಾಡಿದ್ದಾರೆ, ಬೇಕ್ ತಮಗ್ ಬೇಕಾದವ್ರನ್ನ ತಮ್ಮ ವೋಟ್ ಹಾಕ್ದಿರೋ ವೋಟರ್ಸ್ ನ ಕಡಿಮೆ ಮಾಡಿದ್ದಾರೆ. ಮತ್ತು ಈ ಈ ಎಲ್ಲಾ ಪ್ರೋಸೆಸ್ ನ ವಿಡಿಯೋಗಳನ್ನ ಕೊಡಿ, ಸಿ ಸಿ ಫುಟೇಜ್ ಕೊಡಿ ಅಂತಂದ್ರೆ ಅದನ್ನು ಕೊಡಲ್ಲ ಅಂತ ಹೇಳಿ. ಸೊ ಅಂದ್ರೆ ಎಲ್ಲವೂ ಕೂಡ ಈ ಬಿಜೆಪಿ ಸರ್ಕಾರ ಪಾರದರ್ಶಕತೆ ತೋರಿಸ್ತಾ ಇಲ್ಲ. ಬಿಜೆಪಿನ ಹಾಡಿ ಹೊಗಳತಕ್ಕಂತ ಅಂಧ ಭಕ್ತರು, ಬಿಜೆಪಿಯ ನೀತಿಗಳನ್ನ ಎಲ್ಲ ಕಡೆ ಪೋಸ್ಟ್ ಮಾಡಿ ನರೇಂದ್ರ ಮೋದಿ ದೇವಮಾನವ ಅಂತ ಬಿಂಬಿಸ್ತಕ್ಕಂಥ ಗುಲಾಮಿ ಪತ್ರಕರ್ತರು ಟ್ವೀಟ್ ನಲ್ಲಿ ಟ್ವೀಟ್ ಮೇಲೆ ಮಾಡ್ತಾ ಅವ್ರನ್ನ ಪ್ರಾಪಗಂಡಗಳನ್ನ ಪ್ರಚಾರ ಮಾಡ್ತಾ ಪಾಪಕರಗಳನ್ನ ಮಾಡ್ತಾ ಇರೋರು. ಈ ಒಂದು ಪ್ರಶ್ನೆಯನ್ನ ತಾವು ಕೇಳ್ತಾರೆ, ಏನ್ ಕೇಳ್ಕೋಬೇಕು ಅಂತ. ಸೊ ನೀವು ಈ ಯಾವ ದೇಶನ ನೀವು ನಾಶ ಮಾಡ್ತಾ ಇದ್ದೀರಾ? ಯಾವ ದೇಶನ ನೀವು ನಾಶ ಮಾಡಿ ನಿಮಗೆ ನಿರ್ಮಾಣ ಮಾಡಕ್ ಸಾಧ್ಯವಾ ಈ ದೇಶವನ್ನು? ಈ ದೇಶವನ್ನ ನಿರ್ಮಾಣ ಮಾಡಕ್ ಸಾಧ್ಯವ? ಈ ಪ್ರಶ್ನೆ ನೀವು ಕೇಳ್ತಾರೆ. ಇವತ್ತು ನಾವು ಈ ಜ್ಞಾನೇಶ್ ಕುಮಾರ್ ಈ ಜ್ಞಾನೇಶ್ ಕುಮಾರ್ ಮತ್ತು ಆ Haryana chief secretary Vivek Joshi, ಇವರಿಬ್ರು ಕೆಲಸ ಮಾಡ್ದಂಗೆ ನೋಡ್ಕೋಬೇಕು. ಸೊ ಇದಕ್ಕೆ ಗಾಂಧಿಯ ತತ್ವ ಏನು? Non cooperation, non cooperation and disobedience, ಇವೆರಡು ಗಾಂಧಿಯ ಸೂತ್ರ. ಇವು ಬ್ರಿಟಿಷನ್ನ ಓಡಿಸಿದ ಸೂತ್ರ ಇದು. ಇವತ್ತು ಕೂಡ ನಾವು ನರೇಂದ್ರ ಮೋದಿಗೆ, ಅಮಿತ್ ಶಾಗೆ, ಜ್ಞಾನೇಶ್ ಕುಮಾರ್ಗೆ ಮತ್ತು ಸೆಕ್ರೆಟರಿ ವಿವೇಕ್ ಜೋಶಿಗೆ ವಿವೇಕ್ ಜೋಶಿಗೆ ನಾವು ತೋರಿಸ್ಬೇಕಾಗಿರೋದು ಏನಂತಂದ್ರೆ ನಾನ್ ಕೋಆಪರೇಷನ್, ನಾನ್ ಕೋಆಪರೇಷನ್ ಮತ್ತು ಡಿಸ್ಒಬೀಡಿಯನ್ಸ್. ಅಷ್ಟನ್ನ ಈ ವಿರೋಧ ಪಕ್ಷಗಳು ಮಾಡ್ಲಿಲ್ಲ ಅಂತಂದ್ರೆ ಈ ದೇಶದಲ್ಲಿ ಮತ್ತೆ ಯಾವತ್ತಿಗೂ ಚುನಾವಣೆ ನಡೆಯಲ್ಲ ಮತ್ತು ಈ ದೇಶದಲ್ಲಿ ಯಾವ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೂಡ ಕೂಡ ಉಳಿಯಲ್ಲ. ಇದು ಕೇವಲ ಎಸ್ ಮ್ಯಾನ್ ಎಸ್ ಮ್ಯಾನ್ ಆಯೋಗ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದೊಂದು ಅಮಿತ್ ಶಾ ಆಯೋಗ ಆಗಿದೆ. ಈ ಅಮಿತ್ ಶಾ ಆಯೋಗವನ್ನ ಅದರಿಂದ ಈ ದೇಶವನ್ನ ಕಾಪಾಡುವಂತಹ ಕೆಲಸ ಇವತ್ತು ನಾಗರಿಕರ ಮೇಲಿದೆ. ವಿರೋಧ ಪಕ್ಷ ಏನ್ ಕೆಲಸ ಮಾಡುತ್ತಾ ಬಿಡುತ್ತೋ ಇಲ್ಲೋ, ಆದ್ರೆ ಸಮಾನ ಮನಸ್ಕರು ಸಮಾನ ಮನಸ್ಕರು ಈ ದೇಶದ ಬಗ್ಗೆ ಕಾಳಜಿ ಇರೋರು ಇವತ್ತು ಈ ಪ್ರಶ್ನೆ ಎತ್ತಬೇಕಾಗಿದೆ. ತಡರಾತ್ರಿ ಆದೇಶ ಕೊಡ್ತಕ್ಕಂಥ ಸರ್ಕಾರ ಮತ್ತು ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಕ್ಕಂಥ ಸರ್ಕಾರ, ಸುಪ್ರೀಂ ಕೋರ್ಟ್ನ ತೀರ್ಪು ಬರೋವರೆಗೂ ಕಾಯಬೇಕಾಗಿದ್ದಂಥ ಸರ್ಕಾರದ ವಿರುದ್ಧ ಎಲ್ಲರೂ ದನಿ ಎತ್ತಬೇಕಾಗಿದೆ. ಹೇಳಿ ಎದ್ದೇಳಿ ದನಿ ಎತ್ತಿ ಈ ಒಂದು ಅಸಹಕಾರ, ನಾನ್ ಕೋಆಪರೇಷನ್, ಅಸಹಕಾರ ಮತ್ತು ಈ ಹೋರಾಟವನ್ನ ಆರಂಭಿಸಿ. ಇದಾಗಿತ್ತು ನನ್ನ ಇವತ್ತಿನ ವಿಶ್ಲೇಷಣೆ ಮತ್ತು ನ್ಯೂಸ್ ಅಪ್ಡೇಟ್. ಇನ್ನೊಂದು ನ್ಯೂಸ್ ಅಪ್ಡೇಟ್ ಜೊತೆ ಅಲ್ಲಿ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮದ ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.